ಇಲ್ಲ. ನೋಡಿ ಏನಪ್ಪ, ಯಾವ ಥರ ನೀನು ಗೊತ್ತಿದೇನ? ಇಂಥವ್ರು ಈ ದೇಶದ ಪ್ರಧಾನಿಗಳು. ನಾವು ಗೌರವಯುತ ಮಾತನಾಡ್ಲಿಕ್ಕೂ ಕಷ್ಟ, ಬಿಡುವುದು ಕಷ್ಟ. ಇಂಥವ್ರು ಈ ದೇಶದ ಪ್ರಧಾನಿಗಳು, ಅವ್ರ ಸೈನ್ಯ ಇಂಥವ್ರು ಅಮಿತ್ ಶಹಾನಂತ. ನಾನು ಉಗ್ರವಾಗಿ ಖಂಡಿಸ್ತೇನೆ. ಇದನ್ನೇ ಇನ್ನೊಬ್ರು ಇಲ್ಲೊಬ್ರು ಇದ್ರು, ಒಬ್ರು ಚಿತ್ರದುರ್ಗ MP ಅವರು, ವಾರಿ ಸತೀಶ್ ಅನುಸೂಯ ಇರ್ಬೇಕಕ್ಕೆ, ಪತಿವ್ರತೆ, ಮಹಾಪತಿವ್ರತೆ ಸತಿ ಅನುಸೂಯ ಅವ್ರು ನೋಡಿದೀವಿ ನಾವು. ಮಹಾಪತಿವ್ರತೆ ಅಂತ ಹೇಳ್ತಿದ್ದು ನಾವು ಕೇಳಿದೀವಿ. ಇನ್ನ ಸತ್ಯ ಹರಿಶ್ಚಂದ್ರನ ಮಾತು, ಇವರು ಬಂಡವಾಳ ಇನ್ನೂ ಬಹಳ ಇದೆ ಬಿಚ್ಚಿಡ್ಲಿಕ್ಕೆ. ನನ್ನ ಬಗ್ಗೆ ಅಸೆಂಬ್ಲಿಯಲ್ಲಿ ಮಾತಾಡ್ತಾರೆ, ಕೌನ್ಸಿಲಲ್ಲಿ ಇವ್ರು ಯಾರ್ಯಾರು ಹೇಳಿದ್ರ ಮಾತಾಡ್ಬೇಕಾಗಿತ್ತು. ಬಹಳ ಗೌರವ ಗೌರವ, ಮೊದಲಿಂದ ನಾ ಗೆದ್ದಿದ್ದೆ, ಅಲ್ಲಿ ನನ್ನ ಬಗ್ಗೆ ಯಾರು ಮಾತಲ್ಲ, ತಿಮ್ಮಾಪುರ ಮಾತಾಡಿದ್ರಾ? ಇಂಥ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಕ್ಕಂಥ ಚಿತ್ರದುರ್ಗ MP ಅವರೇ, ಎಚ್ಚರಿಕೆ ಮಾತುಗಳಿರಲಿ. ಭ್ರಷ್ಟಾಚಾರ ಬಗ್ಗೆ ನಿನ್ನ ಬಗ್ಗೆ ಏನು ಗೊತ್ತಿದೆ ನನಗೂ ಗೊತ್ತಿದೆ. ಈ ಎಚ್ಚರಿಕೆಯಿಂದ ಇರಬೇಕು ಹಾಗೆ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.